ನಮ್ಮ ಭಾರತೀಯ ಸಾಹಿತ್ಯ ಅನೇಕ ಕಥಾಕೋಶಗಳಿಗೆ ಆಗರವಾಗಿದೆ. ಈ ಗಂಧದ ಕಡ್ಡಿ ಅದು ಪೂರ್ತಿಯಾಗಿ ಉರಿದು ಹೋದ ನಂತರದಲ್ಲೂ ಕೂಡ ಸುಮಾರು ಹೊತ್ತು ತನ್ನ ಕಂಪನ್ನು ಬೀರ್ತಾ ಇರುತ್ತೆ. ಹಾಗೆ Dr. P.V. Narayana ಅವರು ತಾವು ಕಣ್ಮರೆಯಾದ ನಂತರದಲ್ಲೂ ಕೂಡ ನಾನಿಲ್ಲದೇ ಇದ್ರೇನು, ನನ್ನ ಪುಸ್ತಕಗಳು ಈಗೋ ಇಲ್ಲಿವೆ ಹಾಗೆ ಅಂತ ಹೇಳ್ತಾ ತಮ್ಮ ಕ್ರಿಯಾಶೀಲ ಜೀವನದ ಒಂದು ಪ್ರತೀಕವಾಗಿ ಈ 4 ಕೃತಿಗಳನ್ನು ಬಿಡುಗಡೆಗೆ ಸಿದ್ಧಪಡಿಸಿಕೊಟ್ಟಿದ್ದಾರೆ. ಸ್ವತಂತ್ರ, ಅನುವಾದ, ಸಂಪಾದಿತ ಕೃತಿಗಳೆಲ್ಲ ಸೇರಿ 81 ಕೃತಿಗಳು. ನಾನು ಅವರ ಇದರಲ್ಲೇ ಅಭಿನಂದನ ಅವ್ರಿಗೆ ಕೊಟ್ಟಾಗ ಒಂದು ಗ್ರಂಥ 80 ವರ್ಷ ತುಂಬ ಕೊಟ್ಟಿದ್ದ ಗ್ರಂಥದಲ್ಲಿ 80ಕ್ಕೂ ಹೆಚ್ಚು ಕೃತಿಗಳು ಅಂತ ಹೇಳಿದೆ. ಆಮೇಲೆ ಕೂತ್ಕೊಂಡು ನೆನ್ನೆ ಎಣಿಸ್ದೆ 80 ಕೃತಿ ಇದೆಯಾ ಅಂತ. ಇವತ್ತು ಬಿಡುಗಡೆ ಆದವು ಸೇರಿ 81 ಕೃತಿಗಳು ಇದಾವರು. ನನಗೆ ತಿಳಿದಂತೆ ಅವರು ಹೇಗೆ ಅಂದರೆ, ಸಪ್ನಾ ಪುಸ್ತಕದವರು ಅಥವಾ ಬೇರೆ ಯಾರೋ ಪ್ರಕಾಶಕರು ಒಟ್ಟು ಎಲ್ಲ ಅನೇಕ ಜನ ಕೃತಿಗಳು ಬಿಡುಗಡೆಯಾದಾಗ ಇವ್ರ ಪುಸ್ತಕ ಒಂದು ಗುಂಪಿನಲ್ಲಿ ಬಿಡುಗಡೆ ಆಗಿದ್ದಿರ್ಬಹುದಷ್ಟೇ. ನನಗೆ ತಿಳಿದ ಹಾಗೆ ಕಳೆದ 25 ವರ್ಷದಲ್ಲಿ ಅನೇಕ ಪುಸ್ತಕಗಳು ನಾವು ಬರೆದಿದ್ದಾರೆ. ವರ್ಷಕ್ಕೆ ಒಂದು 2 ಪುಸ್ತಕನಾರು ಬರೆದಿದ್ದಾರೆ. ಆ ಥರ ಸುಮಾರು 30-40 ಪುಸ್ತಕ ಇತ್ತೀಚೆಗೆ ಬಂದಿದೆ. ಒಂದು ಪುಸ್ತಕದ ಬಿಡುಗಡೆ ಸಮಾರಂಭನೂ ಅವ್ರು ಇಟ್ಕೊಂಡಿರ್ಲಿಲ್ಲ. ಅದಕ್ಕೆ ಏಕೈಕ ಅಪವಾದ ಅಂದರೆ, ಅವರಿದ್ದಾಗ ಇನ್ನೇನು ಆಸ್ಪತ್ರೆ ಸೇರಬೇಕು ಅನ್ನೋಕೆ ಒಂದು 3-4 ತಿಂಗಳ ಮುಂಚೆ ಅವರ ವಂಶದ ಹಿರೀಕರಾದಂಥ ಈ ವೆಂಕಾಮಾತ್ಯ ಅವರು ಬರೆದಿರ್ತಕ್ಕಂಥ ಶ್ರೀರಾಮ ಕಥಾಮೃತ ಅನ್ನೋ ಒಂದು ಬೃಹತ್ ಕೃತಿಯ ಬಿಡುಗಡೆ, ಅದು ಹಂಪಾನ ಅವರೇ ಬಂದು ಬಿಡುಗಡೆ ಮಾಡೋದು. ಅದನ್ನು ಮಾತ್ರ ಅವ್ರು ಇಟ್ಕೊಂಡಿದ್ರು. ಅದಕ್ಕೆ ಕಾರಣ ಏನಂತಂದ್ರೆ, ಅದನ್ನು ಅವರು ಗತಕಾಲದ ಗವಿಯಿಂದ ಎತ್ತಿ ತಂದಿದ್ದರು. ಹಾಗಾಗಿ ಇಂಥ ಕಾವ್ಯ ಕನ್ನಡದಲ್ಲಿ ಮೊದಲ ಬಾರಿಗೆ ಅದು ಇಡಿಯಾಗಿ ಓದಕ್ಕೆ ಲಭ್ಯ ಇದೆ ಅನ್ನೋದನ್ನ ಸಾಹಿತ್ಯ ಲೋಕಕ್ಕೆ ಆ ಸಂದೇಶ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಅವರು ಆ ಬಿಡುಗಡೆ ಸಮಾರಂಭ ಇಟ್ಕೊಂಡಿದ್ರೆ ಹೊರತು ಬೇರೆ ಯಾವುದೂ ಪುಸ್ತಕದ ಬಿಡುಗಡೆ ಸಮಾರಂಭ ಇಟ್ಕೊಂಡಿರಲಿಲ್ಲ. ಅವ್ರು ಹೇಳಿದಾಗ ಅವರ ಹುಟ್ಟುಹಬ್ಬ 18 ನಿನ್ನೆ ದಿವಸ. ಸ್ವಲ್ಪ ನಮ್ಮ ತೊಡಕಿನಿಂದ, ಸಂವಾದದ ತೊಡಕಿನಿಂದ ಒಂದು ಇದರಲ್ಲಿ ಇವತ್ತು ನಿನ್ನೆ ಆಗ್ಬೇಕಾದ ಇವತ್ತಿಗೆ ಪೋಸ್ಟ್ಪೋನ್ ಆಯ್ತು ಒಂದು ಹೆಚ್ಚಿನ ಇದರಲ್ಲಿ. ಆದರೆ ಅವ್ರ PVಯನ್ನು ಎಂದೂ ಹುಟ್ಟುಹಬ್ಬ ಮಾಡ್ಕೊಳ್ತಿರ್ಲಿಲ್ಲ, ಎಂದೂ ಪುಸ್ತಕದ ಬಿಡುಗಡೆ ಮಾಡ್ತಿರ್ಲಿಲ್ಲ. ಹಾಗಾಗಿ ಆದರೂ ಕೂಡ ಇವತ್ತು ಅವ್ರಿಗೆ ಇಷ್ಟವಾಗಬಹುದು ಇದು ಅಂತ ಅನ್ಕೊಂಡಿದೀವಿ ನಾವು. ಬದುಕಿದ್ದ ಕೊನೆಯ ಗಳಿಗೆವರೆಗೂ ಅತ್ಯಂತ ಕ್ರಿಯಾಶೀಲರಾಗಿದ್ದಂಥವ್ರು. ಕೆಲವು ವರ್ಷಗಳಿಂದ ನಿರಂತರವಾಗಿ ಕೃತಿಗಳನ್ನು ರಚಿಸ್ತಾ ಬಂದಿದ್ರು. ಆದರೂ ಕೂಡ ನಮಗೆ ಅನಿಸಿದ್ದೇನಪ್ಪ ಅಂತಂದರೆ, ಅವರಿಗೆ ಕನ್ನಡ ಲೋಕದಿಂದ ಸಿಗಬೇಕಾದಷ್ಟು ಮನ್ನಣೆ, ಅದು ಪ್ರಶಸ್ತಿಗಳ ರೂಪದಿಂದ ಅಂತಾದರೆ ಖಂಡಿತ ಸಿಗಲಿಲ್ಲ. ಆದರೆ ವಿದ್ವತ್ ಮನ್ನಣೆ ಬೇಕಾದ ಹಾಗೆ ಸಿಕ್ಕಿತ್ತು. ವೀರಶೈವ ಸಾಹಿತ್ಯ, ಅದರಲ್ಲೂ ಕೂಡ ವಚನ ಸಾಹಿತ್ಯವನ್ನು ಅತ್ಯಂತ ಪ್ರೀತಿ ಶ್ರದ್ಧೆಗಳಿಂದ ಅಧ್ಯಯನ ಮಾಡಿದವರು. ಬಸವಣ್ಣವ್ರ ಬಗ್ಗೆ ಅಂತೂ ಅವರಿಗೆ ಎಷ್ಟು ಅಂದರೆ, ಅವರು ಒಂದು ತನ್ನ ಕಾಲದಿಂದ ಮುಂದಕ್ಕೆ 800 ವರ್ಷ ಅವರು ನೋಡಬಲ್ಲವರಾಗಿದ್ದಂಥ ವ್ಯಕ್ತಿ ಹಾಗೆ ಅಂತ ಅವ್ರ ಬಗ್ಗೆ ಅಭಿಮಾನ ಮತ್ತು ಮೆಚ್ಚುಗೆ.
ಇಷ್ಟಾದರೂ ಕೂಡ ಒಬ್ಬ ಸೃಜನಶೀಲ ಕೃತಿಕಾರನಾಗಿ ಧರ್ಮಕಾರಣ ಕಾದಂಬರಿಯಲ್ಲಿ ತಂದಂಥ ಒಂದೇ ಒಂದು ವಿವಾದಾತ್ಮಕ ಸಂಗತಿಯ ಕಾರಣಕ್ಕೆ ಅವರ ಉಳಿದೆಲ್ಲ ವೀರಶೈವ ಸಾಹಿತ್ಯ ಅಮೂಲ್ಯ ಕೊಡುಗೆಯನ್ನ ಪೂರ್ತಿಯಾಗಿ ಮರೆತೇ ಬಿಡ್ತೇನೋ ಆ ಸಮಾಜ ಅನ್ನುವ ಹಾಗೆ ಅನುದಾರವಾಗಿ ನಡ್ಕೊಳ್ತೇನೋ ಅಂತ ಒಂದೊಂದ್ಸರಿ ಅನಿಸುತ್ತೆ. ಅವರು ನ್ಯಾಯವಾಗಿ ಎಂದೋ ಬರಬೇಕಾಗಿದ್ದಂಥ ಸರ್ಕಾರದ ಬಸವಶ್ರೀ ಪ್ರಶಸ್ತಿ ವಂಚಿತವಾಯಿತು. ಹಾಗೆ ನೋಡಿದ್ರೆ ಪುಸ್ತಕ ಪ್ರಶಸ್ತಿಗಳ ವಿಷಯಕ್ಕೆ ಹಂಪನ ಹೇಳಿದಾಗಲೇ ತುಂಬ ತೀರಾ ನಿರ್ಲಿಪ್ತರಾಗಿ ಇದ್ಬಿಟ್ಟಿದ್ದವರು. ಆ ಬಗ್ಗೆ ಎಂದೂ ಕೂಡ ತಲೆ ಕೆಡಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ನಮಗೆ ತಿಳಿದ ಹಾಗೆ ಅನೇಕ ಪ್ರಶಸ್ತಿಗಳನ್ನು ಅವರು ವಿನಯದಿಂದ ನಿರಾಕರಿಸಿದ್ರು. ಪ್ರಶಸ್ತಿಗಳು ಒಬ್ಬ ಬರಹಗಾರನ ಒಂದು ಅರ್ಹತೆಯ ಮಾನದಂಡಗಳಾಗಬೇಕಾಗಿಲ್ಲ ಅನ್ನೋದಕ್ಕೆ ಜೀವಂತ ನಿದರ್ಶನ ಅನ್ನೋ ಹಾಗೆ ಅವರು ಇದ್ದರು ನಮ್ಮ ಮಧ್ಯದಲ್ಲಿ. ಈ ಹೊತ್ತು ನನಗೆ ಈಗ ಬಿಡುಗಡೆಯಾದಂಥ ಎರಡು ಪುಸ್ತಕಗಳು ಮುಖ್ಯವಾಗಿ ಹಂಪನ ಅವರು ಅದ್ರ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ನಾನೊಂದೆರಡು ಮಾತನ್ನು ಸೇರಿಸ್ತೀನಿ ಅಷ್ಟೇ, ಜಾಸ್ತಿ ಹೊತ್ತೇನಿಲ್ಲ. ಅದು ಅಭಿನವ ದಶಕುಮಾರ್ ಚರಿತ್ರೆ, ಈಗಾಗಲೇ ಅದು ಹಂಪನ ಹೇಳಿದ್ದಾರೆ ಅದನ್ನ. ಅದು ರಾಜಕುಮಾರರ ಸಾಹಸಗಳು ಅಂತೇಳಿ ಅದು ಗದ್ಯ ಕಥನದ ಒಂದು ರೂಪದಲ್ಲಿ ಅದನ್ನ ಕೊಟ್ಟಿದ್ದಾರೆ. ಹಾಗೆ Panchatantra ನೂ ಕೂಡ ಎರಡು ಚಂಪು ಕಾವ್ಯಗಳು, ದುರ್ಗಸಿಂಹನ Panchatantra ಮತ್ತು ಅಭಿನವ ದಶಕುಮಾರತೆ, ಚೌಂಡರಸನ ಅಭಿನವ ದಶಕುಮಾರ ಚರಿತ್ರೆ ಎರಡೂ ಕೂಡ ಚಂಪು ಕಾವ್ಯಗಳು. ಈ ಎರಡೂ ಚಂಪು ಕಾವ್ಯಗಳಾಗಿ ಇದ್ರೆ ಇದಾವೆ ಈಗಲೂ. ಅದನ್ನು ಸಾಮಾನ್ಯ ಜನರಿಗೆ ಅವು ಲಭ್ಯ ಅಂದ್ರೆ ಅದನ್ನು ಓದ್ಕೊಳಕ್ ಆಗ್ತಿರ್ಲಿಲ್ಲ. ಸಾಮಾನ್ಯ ಜನರಿಗೆ ಅವು ತಲುಪ್ತಾನೆ ಇರಲಿಲ್ಲ. ನಮ್ಗೆ ವಿದ್ವಾಂಸರಲ್ಲೂ ಕೂಡ ಏನಾಗಿದೆ ಅಂದ್ರೆ ಪಠ್ಯಪುಸ್ತಕವಾಗಿಟ್ಟಂತಹ ಕವಿಯು ತಲುಪಿರುತ್ತೆ. ಇನ್ನು ಅನೇಕ ಜನ ಕವಿಗಳು ಪಠ್ಯಪುಸ್ತಕವಾಗಿ ಇಡದೆ ಹೋದ್ರೆ ಅವರು ತಲುಪೋದೇ ಇಲ್ಲ. ಹೀಗಾಗಿ ಚೌಂಡರಸನ ಈ ಅಭಿನವ ದಶಕುಮಾರ ಚರಿತೆ ಮತ್ತು ನಮ್ಮ ಈ ಇದು ಯಾವುದು ದುರ್ಗಸಿಂಹನ Panchatantra ಅಂತೂ ಚಿರಪರಿಚಿತ, ಅದನ್ನು ಇಡ್ತಿರ್ತಾರೆ, ಅದು ತಲುಪ್ತಿರಲ್ಲ. ಹೀಗಾಗಿ ಇವತ್ತು ಕಾವ್ಯ ಅದನ್ನು ಅವೆರಡೂ ಕೂಡ ಒಂದು ಕಥಾಗುಚ್ಛ. ಹಾಗಾಗಿ ಸಾಮಾನ್ಯ ಓದುವ ದೃಷ್ಟಿಯಿಂದ ಕಾವ್ಯವಾಗಿ ಓದೋದಕ್ಕಿಂತ ಒಂದು ಹೆಚ್ಚು ಆಸಕ್ತಿಕರ ಸ್ವಾರಸ್ಯಕರವಾಗಿರುವಂಥ ಕಥಾಗುಚ್ಛವಾಗಿ ಓದ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮನಗಂಡ PVನವರು ಸೊಗಸಾಗಿ ಗದ್ಯ ಕಥನ ರೂಪಕ್ಕೆ ಅದನ್ನು ಅಳವಡಿಸಿರುವಂಥ ಕೃತಿ ರಾಜಕುಮಾರ ಸಾಹಸಗಳು ಅಂತ. ಅಂದರೆ ಮೂಲ ಕೃತಿಯಲ್ಲಿರ್ತಕ್ಕಂಥ ಗದ್ಯ ಮತ್ತು ಪದ್ಯ, ಗದ್ಯ ಭಾಗಗಳ ಪದ್ಯ ಭಾಗಗಳ ತದ್ವತ್ತಾದಂಥ ಗದ್ಯಾನುವಾದ ರೂಪವಲ್ಲ, ಆದರೆ ಮೂಲದಲ್ಲಿರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಯಾವುದನ್ನು ಬಿಡದೆ ಅದರಲ್ಲಿರ್ತಕ್ಕಂಥ ಕೆಲವು ಪದಪುಂಜಗಳನ್ನು ಹಾಗೆ ತಗೊಂಡು ಅದು ಯಥಾವತ್ತಾಗಿ ಅನುವಾದ ಮಾಡೋ ಉದ್ದೇಶ ಅಲ್ಲ. ಕಥೆಯ ದೃಷ್ಟಿಯಿಂದ ಅನಗತ್ಯವೆನಿಸಿದ ಪದಗಳನ್ನು, ಪದಪುಂಜಗಳನ್ನು, ವರ್ಣನೆಯ ಭಾಗಗಳನ್ನು ಮತ್ತು ವಿವರಗಳಲ್ಲಿ ಅಮುಖ್ಯವಾದವುಗಳನ್ನು, ಬೇಸರ ತರಿಸುವಂಥವನ್ನು ಬಿಟ್ಟು, ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ಕವಿಯ ಪದಪುಂಜಗಳನ್ನು, ಪೊಯೆಟಿಕ್ ಡಿಕ್ಷನ್, ಆ ಕವಿ ಬಳಸಿರ್ತಕ್ಕಂಥ ಭಾಷೆ ಏನಿದೆ ಆ ಭಾಷೆಯಲ್ಲಿ ಬಂದಿರತಕ್ಕಂಥ ಪದಪುಂಜಗಳನ್ನ ಇಟ್ಕೊಂಡು ಅಳವಡಿಸ್ಕೊಂಡು ಈಗಿನ ಬಳಕೆಯ ಕನ್ನಡದಲ್ಲಿ ನಿರೂಪಿಸ್ತಾ ಹೋಗಿರುವಂಥ ಒಂದು ಕೃತಿ. ಇವೆರಡು ಅಧತೆರದ ಕೃತಿಗಳು. ಕವಿ ಮೂಲದಲ್ಲಿ ಬಳಸಿರುವಂಥ ಉಪಮೇಯ ರೂಪಕಾದಿ ಅಲಂಕಾರಗಳನ್ನು ಕೂಡ ಸಾಧ್ಯವಾದಷ್ಟು ಕವಿಯ ಪದಪುಂಜಗಳಲ್ಲೇ ಅವರು ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಸಮಗ್ರ ಕಾವ್ಯ ಅಲ್ಲ ಆದ್ರಿಂದ, ಕಾವ್ಯಾನುವಾದ ಅಲ್ಲವಾದ್ರಿಂದ ಅವರು ಮೊದಲನೇ ಪದ್ಯ ಪ್ರಾರಂಭಿಸಿ 17ನೇ ಪದ್ಯದವರೆಗೂ ಇರುವಂಥ ಕವಿ ಮಾಡಿರುವಂಥ ದೇವತಾ ಸ್ತುತಿ, ತನ್ನ ಬಗ್ಗೆ ಹೇಳ್ಕೊಂಡಿರೋ ಮಾತುಗಳೆಲ್ಲ ಬಿಟ್ಬಿಟ್ಟು ನೇರವಾಗಿ ಕಥಾ ಪ್ರಾರಂಭವಾಗುವಂಥ 18ನೇ ಪದ್ಯದಿಂದ ಆರಂಭಿಸ್ತಾರೆ. ಸೊ ಅವರ ಉದ್ದೇಶ ನಮಗೆ ಚೆನ್ನಾಗಿ ಗೊತ್ತಾಗ, ಗದ್ಯ ಕಥನದ ದೃಷ್ಟಿ ನಿಶ್ಚಲವಾಗಿ ನಮಗೆ ಗೊತ್ತಾಗುತ್ತೆ. ಅಲ್ಲಿ ಅವರು ವಿರೋಧಾಭಾಸ ಅಲಂಕಾರ ಬಳಸಿ ಕುಸುಮಪುರದ ವರ್ಣನೆ ಎಲ್ಲ ಮಾಡ್ತಾನೆ, ಜನರ ಸ್ವಭಾವ ಎಲ್ಲ ವರ್ಣಿಸ್ತಾನೆ, ಅದು ಬಿಟ್ಬಿಡ್ತಾರೆ ಅವರು. ಒಂದು ಸ್ಥೂಲವಾದ ಲೆಕ್ಕಾಚಾರ ಹೇಳೋದಾದ್ರೆ ಅಲ್ಲಿ ಮೂಲದಲ್ಲಿರುವಂಥ 13 ಪುಟಗಳನ್ನ PVN ಅವರು 6 ಅಥವಾ 7 ಪುಟಕ್ಕೆ ಇಳಿಸಿರ್ತಾರೆ. ಹೀಗಾಗಿ ಅವರ ಕಥಾ ಸಂಗ್ರಹ ಮಾಡುವಂಥ ರೀತಿ ಹೀಗಿದೆ. ಒಂದು ಸುಮ್ಮನೆ ಒಂದು ಪದ್ಯವನ್ನು ಓದಿ ನಾನು ಹೇಳ್ತೀನಿ, ನಾನು ಹೇಗೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಹಿಂದಣ ಸೋಲಮೊಂದು ವನವಾಸದ ಸೇದೆಯೊಂದು ಪೆಂಡಿರಂ ನಂದನರಿಂದ ಅಗಲ್ದ ಅಳಲದೊಂದು ಮನೋಗತ ವೈರಮೊಂದು ಇದೊಂದು ಅತಿ ದುಃಖ ಕಾರಣಂ ಇವೆಲ್ಲಂ ಅದರಿಂ ಕಡುನೊಂದು ದೈವದಿಂದೊಂದು ಗದಾಯುಧಂ ಬಡೆದಂ ತಡೆದಿರ್ಪನೆ ಮಾಗಧೇಶ್ವರಂ ಅನ್ನೋದನ್ನು ಅವರು ಹೀಗೆ ಮಾಡ್ತಾರೆ. ಇದನ್ನು ಅವ್ರು ಹೇಳಿರೋದು ಹಿಂದಿನ ಸೋಲಿನ ನೆನಪಿನ ಕಹಿ, ವನವಾಸದ ದಣಿವು, ಹೆಂಡಿರು ಮಕ್ಕಳಿಂದ ಇಷ್ಟು ದಿನ ದೂರವಿದ್ದ ನೋವು, ತನ್ನ ಸಹಜ ವೈರ, ಅತಿ ದುಃಖ, ಈ ಎಲ್ಲ ಕಾರಣದಿಂದ ದೈವದಿಂದ ಅವನು ಗದಾಯುಧವನ್ನು ಪಡೆದಿದ್ದಾನೆ ಹಾಗೆ ಅಂತ ಅನುವಾದ ಮಾಡ್ತಾರೆ. ಅವರು ಒಂದು ಕಂದ ಪದ್ಯ, ತಲೆದೋರೆ ಪುಳಕಂ ಅಲರ್ಗಣ್ಗಳು ಗಳ್ಗಳು ಆನಂದಾಶ್ರು ಪೊಣ್ಮೆ ರಚಿಸಿದ ಪೊಣ್ಮೆ ದಟ್ಟೈಸಿದ ಕಳ್ತಲೆಯಾದೊಡಮೇಂ ಚಿತ್ತೋಜ್ವಳ ಮೋಹರಸಾತಿರೇಕಂ ಅರಿಪಿತ್ತಾಗಳ್ ಅಂತ ಒಂದು ಕಂದ ಪದ್ಯ. ಅದಕ್ಕೆ ಅವ್ರು ಕೊಟ್ಟಿರೋ ಗದ್ಯ ರೂಪ, ಮೈಯಲ್ಲಿ ರೋಮಾಂಚನಗಳೆದ್ದು ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು, ದಟ್ಟೈಸಿದ್ದ ಕತ್ತಲೆ ಸುತ್ತಲೂ ಆವರಿಸಿದ್ದರೇನು, ಮನಸ್ಸಿನಲ್ಲಿ ಉಜ್ವಳವಾದ ಮೋಹರಸ ಬೆಳಗುತ್ತಿತ್ತು. ದಟ್ಟೈಸಿದ ಕತ್ತಲೆ, ಉಜ್ವಳ, ಮೋಹರಸ ಇವಿಷ್ಟು ಮೂಲ ಪದ್ಯದಲ್ಲಿರೋ ಪದಗಳು. ಅವುಗಳನ್ನು ಹಾಗೆ ಉಳಿಸ್ಕೊಂಡು ವಾಕ್ಯವನ್ನು ಬಳಕೆಯ ಕನ್ನಡಕ್ಕೆ ಪರಿವರ್ತಿಸಿರೋದು ನಾವು ನೋಡ್ಬೋದು. ಸೊ ಈ ತರಹ ಅವರ ಗದ್ಯ ಕಥನದ ಒಂದು ರೂಪ ಹೋಗುತ್ತವೆ. ಹೀಗೆ ಅವರು ಈ ಚೌಂಡರಸನ ಕೃತಿಯ ಈ ಗದ್ಯ ಕಥನ ಜೊತೆ ಅವರು ಮಾಡಿದ್ದಾರೆ. ನಾನಾಗಲೇ ಹೇಳಿದಾಗೆ ಕವಿಯ ಭಾಷೆಯ ನಡೆನುಡಿ ವಿನ್ಯಾಸ ಅಂತ ಹೇಳ್ತೀವಲ್ಲ, ಆ ಪೊಯೆಟಿಕ್ ಡಿಕ್ಷನ್ ಏನಿದೆ, ಆ ಡಿಕ್ಷನ್ನ, ಪೊಯೆಟ್ಸ್ ಡಿಕ್ಷನ್, ಅದನ್ನು ಹಾಗೆ ಬಳಸ್ಕೊಂಡು ಸುಲಭವಾಗಿ ಅರ್ಥ ಸಂವಹನ ಮಾಡ್ತಕ್ಕಂಥದ್ದು PVN ಅವರ ಉದ್ದೇಶ. ಅದು ಬಹಳ ಮುಖ್ಯವಾಗಿ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ನೆರವೇರಿಸಿದ್ದಾರೆ. ಜೊತೆಗೆ ಅವರು ಗದ್ಯ ಕಥನ ಜೊತೆಗೆ ಸಂಪಾದಕನ ಕೆಲಸನೂ ಕೂಡ ಮಾಡಿದ್ದಾರೆ. ಚೌಂಡರಸನ ಕೃತಿಯ ಕೊನೆಯ ಆಶ್ವಾಸ, ಅದು 14ನೇ ಆಶ್ವಾಸ ಹಸ್ತಪ್ರತಿಲಿ ಅಲ್ಲಿ ಒಂದು ಮಿತ್ರಗುಪ್ತನ ಕಥೆ ಅಂತ ಬರುತ್ತೆ. ಅದರ ಅಡಿ ಟಿಪ್ಪಣಿಯಲ್ಲಿ ಒಂದು ಗುರುತು ಮಾಡಿದ್ದಾರೆ ಅವರು. ಅಲ್ಲಿ ಅದು ಅಲ್ಲಿಂದ ಮುಂದಕ್ಕೆ ಪೂರ್ತಿ ಲಬ್ಧ ಇಲ್ಲ ನಮಗೆ, ಮೂಲ ಕೃತಿಯಲ್ಲೇ ಲಬ್ಧ ಇಲ್ಲ ಅದು. ಅದನ್ನು ಅವರೇನು ಮಾಡ್ತಾರೆ, ಇಂಗ್ಲೀಷ್ನಲ್ಲಿರ್ತಕ್ಕಂತಹ ದಂಡಿಯ ಕೃತಿಯ ಇಂಗ್ಲೀಷ್ ಅನುವಾದದ ಕೃತಿಯನ್ನು ಆಧರಿಸಿ ಅದನ್ನು ಆಧುನಿಕ ಕನ್ನಡದಲ್ಲಿ ಅದನ್ನು ಸಂಗ್ರಹಿಸಿ ಕೊಟ್ಟಿದ್ದಾರೆ. ಆಮೇಲೆ ಚೌಂಡರಸ ಎಲ್ಲ ಕೃತಿ 14, ಚೌಂಡರಸ 14ನೇ ಆಶ್ವಾಸ ಎಲ್ಲ ಹಸ್ತಪ್ರತಿಗಳು ಕೂಡ ಅದರಲ್ಲಿ ಕೊನೆಯಾದಂಥ ವಿಶ್ರುತನ ಕಥೆಯಲ್ಲಿ ದುಷ್ಟರ ಸಹವಾಸಕ್ಕೆ ಬಿದ್ದಿದ್ದ ಧಾರಾನಗರದ ಪುಣ್ಯವರ್ಮನೆಂಬ ರಾಜನ ಮಗ ಅನಂತವರ್ಮನಿಗೆ ವಸುರಕ್ಷಿತನೆಂಬ ಮಂತ್ರಿ ಬುದ್ಧಿವಾದ ಹೇಳೋದಕ್ಕೆ ಬಂದಾಗ ಅಲ್ಲಿ ಮುಗಿದೋಗ್ಬಿಡುತ್ತೆ. ಹೀಗೆ ಅಪೂರ್ಣವಾಗಿರುವ ದಶಕುಮಾರ ಚರಿತೆಯ ಕಥಾಭಾಗವನ್ನ ದಂಡಿಯ ಕೃತಿಯ ಇಂಗ್ಲಿಷ್ ಅನುವಾದಗಳಾದ Hindu Tales or the Adventures of the Princess ಅದನ್ನೇ ಇಟ್ಕೊಂಡು ಅವರು ರಾಜಕುಮಾರ ಸಾಹಸಗಳು ಅಂತ ಇದಕ್ಕೆ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಓದಿ ಸಂಯೋಜಿಸಿ ಗದ್ಯ ಕಥನಕ್ಕೆ PVN ಅಳವಡಿಸ್ಕೊಂಡಿದ್ದಾರೆ. ಹೀಗಾಗಿ ಇದು ಸಂಪಾದಕನ ಕೆಲಸ ಕೂಡ ಮಾಡಿದ್ದಾರೆ ಅವರು. ಬರೀ ಕೇವಲ ಗದ್ಯಾನುವಾದ ಮಾತ್ರ ಅಲ್ಲ, ಅದು ಸಂಪಾದಕನ ಕೆಲಸವನ್ನು ಮಾಡಿ ಅದನ್ನು ಅವ್ರಿಗೆ ಗ್ರಂಥಕ್ಕೆ ಒಂದು ಪೂರ್ಣತೆಯನ್ನು ತಂದುಕೊಟ್ಟಿದ್ದಾರೆ. ಬಹಳ ಸೊಗಸಾಗಿ ಸಾಗಿಸ್ಕೊಂಡು ಹೋಗುತ್ತೆ. ಹಾಗಾಗಿ ಎಲ್ಲ ಸಾಮಾನ್ಯ ಜನರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ನಮ್ಮ ಹಳಗನ್ನಡದಲ್ಲಿರ್ತಕ್ಕಂಥ ಈ ಗ್ರಂಥವನ್ನು ಓದಕ್ಕಾಗ್ಲಿಲ್ವಲ್ಲ, ಅದ್ರ ಸ್ವಾರಸ್ಯವನ್ನು ಸವಿಯಕ್ಕಾಗ್ಲಿಲ್ವಲ್ಲ ಅಂತಕ್ಕಂಥ ಒಂದು ಕೊರತೆಯನ್ನು ಹೋಗಲಾಡಿಸಿ ಜನರ ಸಮೀಪಕ್ಕೆ, ಸನಿಹಕ್ಕೆ ಅದನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಈ ಮುಂಚೆ ಪಂಪರಾಮಾಯಣ, ಧರ್ಮಾಮೃತ, Panchatantra, ಈ Panchatantra ವಾಸ್ತವವಾಗಿ ಅವರು Panchatantra ಮತ್ತು ಎದೆಯಾಳ ಇವೆರಡೂ ಕೃತಿಗಳು ಅವರು ಏಪ್ರಿಲ್ 3ನೇ ತಾರೀಕು ತೀರ್ಕೊಂಡದ್ದು. ಬಹುಶಃ ಫೆಬ್ರವರಿ ಅಷ್ಟೊತ್ತಿಗೆ ಅದು ಎರಡೂ ಕೃತಿಗಳು ಪ್ರಿಂಟ್ ಆಗಿ ರೆಡಿ ಇತ್ತು 25ರಲ್ಲಿ, ಈ ವರ್ಷದ 25ರಲ್ಲೇನೆ. ಆಮೇಲೆ ಈ ರಾಜಕುಮಾರ ಸಾಹಸಗಳನ್ನ ಎಲ್ಲ ರೆಡಿ ಮಾಡಿ ಉಪೋದ್ಘಾತ ಬರಿಬೇಕು ಅಂತ ಯೋಚನೆ ಮಾಡ್ತಿರೋ ಅಷ್ಟೊತ್ತಿಗೆ ಆಸ್ಪತ್ರೆ ಸೇರ್ಕೊಂಡ್ರು, ಮತ್ತೆ ವಾಪಸ್ ಅವರು ಬರಲಿಲ್ಲ. ತತ್ವೋಪಪ್ಲವ ಸಿಂಹ ಈ ಮೂರು ಗ್ರಂಥಗಳಿಗಿಂತ ಮುಂಚೆನೆ ಹೆಚ್ಚು ಕಡಿಮೆ ಸಿದ್ಧವಾಗಿತ್ತು. ಆದರೆ ಯಾತಕ್ಕೋ ಏನೋ ಅವರು ಇನ್ನೂ ಪ್ರಶ್ನೆ ಕಳಿಸಿ ಅದು ಆಗಿರಲಿಲ್ಲ. ಸೊ ಈ ಇಷ್ಟು ಕೆಲಸಗಳು ಬಾಕಿ ಇತ್ತು. ಸೊ ಇವುಗಳನ್ನೆಲ್ಲ ಪೂರ್ತಿ ಮುಗಿಸಿ ಅದನ್ನ ಒಂದು ಮುದ್ರಣಕ್ಕೆ ಸಿದ್ಧಪಡಿಸುವಂಥ ಕೆಲಸ ಉಲ್ಲಾಸ್ ನನ್ನ ಮೇಲೆ ಮತ್ತು ನಾದೂರ್ ಚಂದ್ರಶೇಖರ್ ಮೇಲೆ ಬಿತ್ತು. ಅವರ ಎಲ್ಲ ಕೃತಿಗಳು ಕೂಡ ಒಂದು ವಿಸ್ತಾರವಾದ ಪ್ರಸ್ತಾವನೆಯನ್ನ ಬರೆಯುವುದು ಅವ್ರ ರೂಢಿ, ಸಾಮಾನ್ಯ ಎಲ್ಲದಕ್ಕೂ ಬರೆದಿದ್ದಾರೆ. ಹಾಗೆ Panchatantra ಕ್ಕೆ ಮತ್ತೆ ಅದಕ್ಕೆ ಮತ್ತೆ ಜೈರಾಶಿ ಭಟ್ಟನ ತತ್ವೋಪಪ್ಲವ ಸಿಂಹಕ್ಕೂ ಕೂಡ ಬಹಳ ವಿಸ್ತಾರವಾದಂಥ ಬೋಧಪ್ರದವಾದಂಥ ಉಪೋದ್ಘಾತಗಳನ್ನು ಅಥವಾ ಪ್ರಸ್ತಾವನೆಯನ್ನ ಅವ್ರು ಬರೆದಿದ್ದಾರೆ. ಸೊ ಆ ಪ್ರಸ್ತಾವನೆ ಅದು ಕೊರತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಚಂದ್ರಶೇಖರ್ ಅವರು, ಸರ್ ನೀವು ಇದಕ್ಕೊಂದು ಪ್ರಸ್ತಾವನೆ ಬರೆದು ಬಿಡಿ ಅಂತ ಹೇಳಿದ್ರು. ಹಾಗಾಗಿ ನಾನು PVN ಅವರ ಈ ಪುಸ್ತಕಕ್ಕೆ ಪ್ರಸ್ತಾವನೆಯನ್ನು ಬರೆಯುವಂಥ ಒಂದು ಹೊಣೆಗಾರಿಕೆಯನ್ನು ಹೊತ್ಕೊಂಡೆ. ಅದೆಷ್ಟರ ಮಟ್ಟಿಗೆ ಅದು ಅವರ ಮಟ್ಟಕ್ಕೆ ತೂಗೋದಿಲ್ಲ, ಅದು ನನಗೆ ಗೊತ್ತಿದೆ. ಆದರೂ ಕೂಡ ಆ ಕೊರತೆಯನ್ನು ನಾನು ಅಷ್ಟು ಹೋಗಲಾಡಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ಕನ್ನಡ Panchatantra ಇದು ಕೂಡ ಒಂದು ಕಥಾಗುಚ್ಛನೆ. ಆದರೆ ಇದು ರೂಪ ಮತ್ತು ಸ್ವರೂಪ ಎರಡೂ ಕೂಡ ಈ ರಾಜಕುಮಾರ ಸಾಹಸಗಳಿಗಿಂತ ತುಂಬ ಭಿನ್ನವಾಗಿರ್ತಕ್ಕಂಥದ್ದು. ನಮ್ಮ ಭಾರತೀಯ ಸಾಹಿತ್ಯ ಅನೇಕ ಕಥಾಕೋಶಗಳಿಗೆ ಆಗರವಾಗಿದೆ.
ಕಥಾ ಸಾಹಿತ್ಯ ವೇದಗಳಷ್ಟೇ ಪ್ರಾಚೀನವಾದ್ದು. ಋಗ್ವೇದದ ಸಂವಾದದ ಸೂಕ್ತದಲ್ಲೇ ಚಮತ್ಕಾರಯುತವಾದಂಥ ಕಥೆಗಳು ಇದೆ ಅಂತ ಹೇಳ್ತಾರೆ. ಮುಂದೆ ಪ್ರಾರಂಭವಾದಂಥ ವೈದಿಕ, ಜೈನ, ಬೌದ್ಧ ಸಾಹಿತ್ಯದಲ್ಲಿ ಬಹಳ ವಿಪುಲವಾಗಿ ಈ ವಿಪುಲವಾದ ಪ್ರಮಾಣದಲ್ಲಿ ಕಥಾ ಸಾಹಿತ್ಯ ನಮಗೆ ಸಿಕ್ಕುತ್ತೆ. PV Narayana ಅವರು ವಿಸ್ತಾರವಾದ ಪ್ರಸ್ತಾವನೆಯಲ್ಲಿ ಈ Panchatantra ದ ಮೂಲದ ಬಗ್ಗೆ ಚರ್ಚೆ ಮಾಡ್ತಾರೆ. ಅವರು ಸುಮಾರು 43 ಪುಟ ಅದು ಪ್ರಸ್ತಾವನೆ ಇದೆ. ಸಂಸ್ಕೃತದಲ್ಲಿ ಮೊದಲಿಂದಲೂ ಪ್ರಚಲಿತವಿರುವ ಒಂದು ಎರಡು ಕಥಾ ಸರಣಿ ಅಂದರೆ, ಕಥಾಚಕ್ರ ಅಥವಾ ಸರಣಿ ಅಂತಂದ್ರೆ ಬೃಹತ್ ಕಥೆ ಮತ್ತು Panchatantra. ಬೃಹತ್ ಕಥೆಯ ಕರ್ತೃ ಗುಣಾಢ್ಯ. ನಮ್ಮ Panchatantraವೂ ಕೂಡ ಬೃಹತ್ ಕಥೆಯಲ್ಲೇ ಸೇರಿ ಅದರ ಒಡಲಿನಲ್ಲೇ ಕೂಡ ಇರ್ತಕ್ಕಂಥದ್ದು. ನಾಗವರ್ಮನ ಕಾದಂಬರಿಗೆ ಮೂಲವಾದಂಥ ಬಾಣನ ಕಾದಂಬರಿ ಕೂಡ ಅವನು ಬೃಹತ್ ಕಥೆಯಿಂದಲೇ ತಗೊಂಡಿದ್ದಾನೆ ಅದನ್ನ ಮೂಲ. Panchatantra ದ ಪ್ರಪಂಚ ಪರ್ಯಟನೆಯ ಕಥೆ ತುಂಬಾ ಕುತೂಹಲಕಾರಿಯಾದ. ಅದನ್ನು ನಮ್ಮ ಹಂಪನವರು ಪ್ರಸ್ತಾಪಿಸಿದರು. ಜಗತ್ತಿನ 90 ಭಾಷೆಗಳಲ್ಲಿ Panchatantra ದ ಪರಿಷ್ಕರಣೆಗಳಿವೆ ಅಂತ ಹೇಳ್ತಾರೆ. ಮೊದಲಿಗೆ ಅದು ಬುರ್ಜೋಯ್ ಅಂತ ಹೇಳಿ ಪರ್ಷಿಯನ್ ವೈದ್ಯನ ಮೂಲಕ ಪರ್ಷಿಯಾಕ್ಕೆ ಹೋಗಿ ಪಹಲ್ವಿ ಭಾಷೆಗೆ ಅನುವಾದವಾಗಿ ಅಲ್ಲಿಂದ ಮುಂದೆ ಬೇರೆ ಬೇರೆ ದೇಶಗಳಿಗೆಲ್ಲ ಅದು ತಲುಪ್ತು. ಈ ಬಗ್ಗೆ ವ್ಯಾಪಕವಾಗಿ ಸಂಶೋಧನೆ ಮಾಡಿದವರು ಅಂದ್ರೆ ಡಾಕ್ಟರ್ ಎ ವೆಂಕಟಸುಬ್ಬಯ್ಯನವರು. ಅದು ಸುಮಾರು ಅಲ್ಲಿ 1200ಕ್ಕೂ ಮೊದಲು ಎರಡು ಸಂಪ್ರದಾಯ, ಅದರಲ್ಲಿ ಕರ್ತೃಗಳ ಬಗ್ಗೆ ಬಹಳ ಮುಖ್ಯವಾಗಿರೋದು. ಅದರಲ್ಲಿ 1200ಕ್ಕೂ ಮೊದಲಿನವು ಪ್ರಾಚೀನ ಸಂಪ್ರದಾಯದಾದರೆ ಅಲ್ಲಿಂದ ಈಚಿಂದು ಆಧುನಿಕ ಸಂಪ್ರದಾಯದವು ಅಂತ ಹೇಳ್ತಾರೆ. ಪ್ರಾಚೀನ ಸಂಪ್ರದಾಯದಲ್ಲಿ ಕಾಶ್ಮೀರ Panchatantra, ಲಾಟೀಯ Panchatantra, ಲಾಟೀಯ Panchatantra ದ ಬೃಹತ್ ಪಾಠ, ದಕ್ಷಿಣ Panchatantra, ದಕ್ಷಿಣ Panchatantra ದ ಬೃಹತ್ ಪಾಠ ಮತ್ತು ಕಲೀಲ ಪ್ರದಮ್ಮನ ಅಂತ ಹೇಳಿ ಅನ್ನೋ ಹೆಸರಿಂದ ಪ್ರಸಿದ್ಧವಾಗಿರುವಂಥ Panchatantra ದ ಪ್ರಭೇದಗಳಿಗೆ ಮೂಲವಾದಂಥ ಪಹಲವಿ ಭಾಷೆ ಅಂತ ಅದರ ಮೂಲದ Panchatantra. ಎಲ್ಲಕ್ಕಿಂತ ಮುಖ್ಯವಾದ Panchatantra ದಲ್ಲಿ ಕರ್ತೃತ್ವದ ಬಗ್ಗೆ ಜಿಜ್ಞಾಸೆ ಇತ್ತು ಬಹಳ ವರ್ಷ. ಏನಂದ್ರೆ ಇದರಲ್ಲಿ ವಸುಭಾಗ ಭಟ್ಟ ಮತ್ತು ವಿಷ್ಣು ಶರ್ಮಾ ಅಂತ ಇಬ್ಬರು ಕರ್ತೃಗಳನ್ನು ಹೇಳ್ತಾರೆ. ಮೇಲೆ ಹೇಳಿದ ಎಲ್ಲ Panchatantra ಗಳು ಆರು ಇದೆ ಏನಿದೆ ಅದೆಲ್ಲವೂ ಕೂಡ ವಿಷ್ಣು ಶರ್ಮನ Panchatantra, ಎಲ್ಲ ವಿಷ್ಣು ಶರ್ಮಂದು ಅಂತಿದೆ. ಆದರೆ ದಕ್ಷಿಣ ಭಾರತದ ಜಾವಾ ಮತ್ತು ಥೈಲ್ಯಾಂಡ್ಗಳಲ್ಲಿ ಪ್ರಚಲಿತ ಇರ್ತಕ್ಕಂಥ Panchatantra ಗಳಲ್ಲಿ ವಸುಭಾಗ ಭಟ್ಟ ಅಂತಕ್ಕಂಥವನ್ನ ಕರ್ತೃ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬಹುಶಃ ಅದನ್ನು ನೋಡಿದ್ರೆ ವಸುಭಾಗ ಭಟ್ಟನ Panchatantra ಮೊದಲು ಹುಟ್ಟಿತು, ಆಮೇಲೆ ವಿಷ್ಣು ಶರ್ಮನ Panchatantra ಹುಟ್ಟಿತು ಅಂತೇಳಿ ಊಹಿಸಬಹುದಾಗಿದೆ. ಸುಮಾರು ಕ್ರಿಸ್ತಶಕ 4ನೇ ಶತಮಾನ ಅಂತ ಹೇಳ್ಬೋದು. ಅದು 5-6 ಕಡೆ ದುರ್ಗಸಿಂಹ ವಸುಭಾಗ ಭಟ್ಟನ ಹೆಸರನ್ನ ತನ್ನ ಕೃತಿಯಲ್ಲಿ ಪ್ರಸ್ತಾಪಿಸ್ತಾನೆ ಸ್ಪಷ್ಟವಾಗಿ. ಅದು ಉದ್ದೇಶ ಏನಂದ್ರೆ ಅಹಂಕಾರಿಗಳು ಉಡಾಳರು ಆಗಿದ್ದಂಥ ರಾಜಕುಮಾರರಿಗೆ ಅವ್ರನ್ನ ನೀತಿವಂತರನ್ನಾಗಿ ಮಾಡುವಂಥದ್ದು. ನಮಗೆಲ್ಲ Panchatantra ದ ಕಥೆಗಳು ಗೊತ್ತಿದೆ, ಭೇದ ಪ್ರಕರಣ, ವಂಚನೆ ಪ್ರಕರಣ, ಮಿತ್ರಕಾರ್ಯ ಪ್ರಕರಣ, ಇವೆಲ್ಲ ನಾವು ಮಿಡ್ಲ್ ಸ್ಕೂಲ್ ಪ್ರೈಮರಿ ಸ್ಕೂಲಿಂದಲೂ ಕೂಡ ಓದ್ಕೊಂಬಂದಿದ್ದೇವೆ. ಅದು ವಿಷ್ಣು ಶರ್ಮನ್ ಹೆಚ್ಚು ಕಥೆಗಳಲ್ಲಿ ಅಂತ ತುಂಬಾ ವ್ಯತ್ಯಾಸ ಇಲ್ಲ, ಆದರೆ ಎರಡು ಒಂದು ಧಾರೆ ಇದ್ದೇ ಇದೆ ಅದು.
ಸೊ ಇವುಗಳ ಸ್ವರೂಪ ಅಂದರೆ ಕಥಾಮುಖ, ಮುಖಕಥೆ, ಕಥೆಗಳು, ಮುಖ್ಯ ಕಥೆಗಳು, ಆಮೇಲೆ ಆನುಷಂಗಿಕ ಕಥೆಗಳು, ಎಲ್ಲ ಒಟ್ಟು 65 ಕಥೆಗಳು ಅಂತ ವೆಂಕಟ ಸುಬ್ಬಯ್ಯನವರು ಲೆಕ್ಕ ಹಾಕಿ ಇದನ್ನು ಹೇಳಿದ್ದಾರೆ. ಒಂದು ಕಥೆಯಿಂದ ಇನ್ನೊಂದು ಕಥೆಗೆ ಲಿಂಕ್ ಕೊಂಡಿ ಸಿಗ್ತಾ ಹೋಗುತ್ತೆ. ಇಡೀ ನಿರೂಪಣೆನೇ ಒಂದು ಕಥೆಯಿಂದ ಪ್ರಾರಂಭವಾಗುತ್ತೆ. ಕೈಲಾಸದಲ್ಲಿ ಗಿರಿಜೆ ತನಗೊಂದು ಅಪೂರ್ವ ಕಥೆ ಹೇಳಬೇಕು ಅಂತ ಶಿವನ್ ಕೇಳೋದು, ಅವನು ಹೇಳಿದಂಥ ಕಥೆಯನ್ನು ಅಲ್ಲಿ ಕೇಳಿಸ್ಕೊಂಡಂತ ಪುಷ್ಪದತ್ತ ಅನ್ನೋ ಗಣಪ್ರಧಾನ ಗುಣಾಢ್ಯ ಅನ್ನೋ ಕವಿಯಾಗಿ ಹುಟ್ಟುತ್ತಾನೆ. ಈ ಥರ ಒಂದು ಪೌರಾಣಿಕ ಪರಿವೇಶವನ್ನು ಇದು ಕೊಡ್ತಾರೆ. ಪೈಶಾಚಿ ಭಾಷೆಯಲ್ಲಿ ಅದನ್ನು ಬೃಹತ್ ಕಥೆಗಳಾಗಿ ಬರೆದಿಟ್ಟ. ಅವುಗಳ ರತ್ನ ಸದೃಶವಾದ ಐದನ್ನ ವಸುಭಾಗ ಭಟ್ಟ ಸಂಸ್ಕೃತದಲ್ಲಿ ಬರೆದ, ಅದನ್ನೇ ದುರ್ಗಸಿಂಹ ಕನ್ನಡದಲ್ಲಿ ಹೇಳ್ದ ಅನ್ನೋದು. ಈ ಕಥಾ ಪ್ರಪಂಚವೆಂತೆಂದೊಡೆ ಹೀಗೆ ಅಂತ ಪ್ರತಿ ಕಥೆಯಲ್ಲೂ ಕೂಡ ಪ್ರಾರಂಭವಾಗುತ್ತೆ. ಇದು ದುರ್ಗಸಿಂಹ ಪ್ರತಿ ಕಥೆಯಲ್ಲೂ ಕೂಡ ಹೇಳುವಂಥ ಮಾತು. ಇವನು ಚಾಲುಕ್ಯ ಒಂದನೇ ಜಯಸಿಂಹನಲ್ಲಿ ಸಂಧಿ ವಿಗ್ರಹಿಯಾಗಿದ್ದ ಆ ಕಾಲದಲ್ಲಿ. ಅವ್ರು ಹೇಳಿದಾಗ ಎರಡನೇ ನಾಗವರ್ಮನ ಸಮಕಾಲೀನ, ಅವರಿಬ್ಬರು ಸಹಪಾಠಿಗಳು. ವಾದಿರಾಜ ಅಂತ ಹೇಳಿ ಜೈನ ಮುನಿ, ಆ ಜೈನ ಮುನಿಯ ಶಿಷ್ಯರು ಇವರಿಬ್ಬರು ಕೂಡ ಸ್ವತಃ ವೈದಿಕನಾದರೂ ಕೂಡ ಅವನಿಗೆ ಈ ಜಾತಿ ಪಂಥದ ಭೇದ ಭಾವ ಇರ್ತಿರ್ಲಿಲ್ಲ. ಜೈನ ಕವಿಗಳ ಬಗ್ಗೆ ತುಂಬಾ ಉದಾರವಾಗಿ ಅವ್ರ ಬಗ್ಗೆ ಬಹಳ ಪ್ರಶಂಸಾತ್ಮಕವಾದ ಮಾತುಗಳನ್ನ ಹೇಳ್ತಾನೆ. ಅವನ ಕೃತಿಯಲ್ಲೂ ಕೂಡ ಜೈನ ವಾತಾವರಣ ಬೇಕಾದಾಗಿದೆ. ಇದು ಮೂಲ ವಸುಭಾಗಭಟ್ನಲ್ಲೇ ಅದು ಇದೆ. ಹೀಗಾಗಿ ಅವನು ವೈದಿಕ ಕವಿಯಾದರೂ ಕೂಡ ಕಾವ್ಯ ವಸ್ತುವಿಗೆ ಈ ರಾಮಾಯಣ ಮಾತು, ಮಹಾಭಾರತ, ಭಾಗವತ ಇದ್ಯಾವುದಕ್ಕೂ ಮೊರೆ ಹೋಗದೆ ಭಾರತೀಯ ಕಥಾ ಸಾಹಿತ್ಯದ ಕಡೆಗೆ ದುರ್ಗಸಿಂಹ ಅವನ ದೃಷ್ಟಿ ಹಾಯಿಸ್ತಾನಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ನಮ್ಮ ಚಂಪು ಕವಿಗಳೆಲ್ಲ, ಜೈನ ಕವಿಗಳೆಲ್ಲಾನು ಕೂಡ ಅವರು ಜೈನ ಪುರಾಣಗಳು ಪಂಪನಿಂದ ತೊಡಗಿ ಜೈನ ಪುರಾಣಗಳ ಧಾರ್ಮಿಕ ಕಥೆ ಅದಕ್ಕೆ ಕಡೆ ಹೋದ್ರು. ಇಲ್ಲ ಅಂದ್ರೆ ಮಹಾಭಾರತ ಅಥವಾ ನಾಗಚಂದ್ರ ಹಾಗೆ ರಾಮಾಯಣ ಇದನ್ನು ತಗೊಂಡು ಇವೆಲ್ಲ ಬಿಟ್ಬಿಟ್ಟು ಅವನು ಕಥಾ ಸಾಹಿತ್ಯದ ಕಡೆಗೆ ಅವನ ದೃಷ್ಟಿ ಹಾಯಿಸಿದ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ವಸುಭಾಗ ಭಟ್ಟ ಅವನು ಜೈನ ಬ್ರಾಹ್ಮಣನಾಗಿರ್ಬೇಕು ಅನ್ನೋದೊಂದು ವಿದ್ವಾಂಸರಲ್ಲಿ ಊಹೆ ಇದೆ. ಅವನು ವಸುಭಾಗ ಭಟ್ಟ ಕೃತಿಯಂ ವಸುಧಾಧಿಪ ಹಿತಮನ್ ಅಖಿಲ ವಿಬುಧ ಸ್ತುತಮಂ ಹೊಸತಾಗಿರ ವಿರಚಿಸುವೆಂಬಂತ ಹೇಳ್ತಾನೆ. ವಸುಮತಿ ಏಳು Panchatantra ಮಂ ಕನ್ನಡದಿಂ. ಇದು ಬಹಳ ಮುಖ್ಯವಾಗಿರೋದು. ನಮ್ಮ ಯಾವ ಕವಿಗಳು ಕೂಡ ತಮ್ಮ ಮೂಲ ಕೃತಿಯನ್ನು ಯಥಾವತ್ತಾಗಿ ಅನುವಾದ ಮಾಡಲೇ ಇಲ್ಲ. ಮೂಲ ಕೃತಿಯನ್ನು ಇಟ್ಕೊಂಡ್ರು, ಅಲ್ಲಿದೆ ಮೂಲ ಕೃತಿ, ಆದರೆ ಅದರಿಂದ ಅವರು ಕಾವ್ಯವಾಗಿ ಅಥವಾ ಗದ್ಯ ಕಾವ್ಯವಾಗಿ ಪದ್ಯ ಕಾವ್ಯ ರಚಿಸುವಾಗ ಅದರಲ್ಲಿ ಬೇಕಾದ ಹಾಗೆ ಬದಲಾವಣೆಗಳನ್ನು ಮಾಡಿಕೊಂಡು ಮತ್ತು ಒಂದು ಅನುಸೃಷ್ಟಿ ಅನ್ನುವ ಹಾಗೆ ಹೊಸ ರೀತಿಯಲ್ಲಿ ಅವರು ಸೃಷ್ಟಿ ಮಾಡೋದು. ಬಾಣದ ಕಾದಂಬರಿ ಗದ್ಯ ಆದರೆ ನಾಗವರ್ಮನ್ ಕಾದಂಬರಿ ಅದು ಚಂಪು ಕಾವ್ಯ, ಅದರಲ್ಲಿ ಪದ್ಯ ಪ್ರಧಾನವೇ ಜಾಸ್ತಿ. ಹಾಗೆ ಇಲ್ಲಿ ಪ್ರತಿ ಕಥೆ ದುರ್ಗಸಿಂಹನ ಈ ಒಂದು ಕಥೆ ಕೂಡ, ಅದು Panchatantra ನು ಕೂಡ ಅದು ಹೊಸತಾಗಿ ವಿರಚಿಸುವ ಅನ್ನೋದ್ರಲ್ಲಿ ನಿಜವಾಗೂ ಕೂಡ ಅದು ವಸುಭಾಗ ಭಟ್ಟನ Panchatantra ಅದು ಹೇಗಿತ್ತೋ ಮೂಲ ಗೊತ್ತಿಲ್ಲ, ಆದರೆ ಕನ್ನಡದಲ್ಲಿ ಒಂದು ಹೊಸ ಸೃಷ್ಟಿಯನ್ನಾಗಿದೆ ಮತ್ತು ತುಂಬಾ ಅಪೂರ್ವವಾದಂಥ ಗ್ರಂಥ. ಕನ್ನಡ ಸಾಹಿತ್ಯದಲ್ಲಿ ಚಂಪು ಗದ್ಯ ಅದು ಮೊದಲಿಗೆ ಗದ್ಯ ಕೃತಿ ಅಂದರೆ ಅಪರೂಪ ನಮ್ಮ ಕನ್ನಡದಲ್ಲಿ. ವಡ್ಡಾರಾಧನೆ ಇದ್ದೇ ಇದೆ, ಆದರೆ ವಡ್ಡಾರಾಧನೆಯನ್ನು ಬಿಟ್ಟು ಬಂದರೆ ಚಂಪು ಕೃತಿಗಳಲ್ಲಿ ಬರುವಂಥದ್ದು ಬರೀ ಕಥೆಯ ಕೊಂಡಿಯಾಗಿ ಬರುವಂಥದ್ದು. ಆದರೆ ಕಥನಕ್ಕೆ ಗದ್ಯವನ್ನು ಹೆಚ್ಚಾಗಿ ಬಳಸ್ಕೊಂಡಂಥವನು ಅಂದರೆ ದುರ್ಗಸಿಂಹ. ಹೀಗಾಗಿ ಅದು ಚಂಪು ಅಂತ ಹೇಳಿದ್ರು ಕೂಡ ಪದ್ಯಗಳು ಕಡಿಮೆ. ಅವನೊಂದು 458 ಪದ್ಯ ಬರೆದಿದ್ದಾನೆ. ಮತ್ತು ಅದು ಸಂಸ್ಕೃತ ಮೂಲ 230 ಸಂಸ್ಕೃತ ಶ್ಲೋಕಗಳು ಮತ್ತು 157 ಸುಭಾಷಿತ ಬರುತ್ತೆ ಅವನ ಕೃತಿನಲ್ಲಿ. ಉಳಿದದ್ದೆಲ್ಲಾನು ಕೂಡ ಗದ್ಯವೇ. ಹಾಗಾಗಿ ಇದು ಗದ್ಯ ಪ್ರಧಾನವಾದಂಥ, ಗದ್ಯಕ್ಕೆ ಪ್ರಾಶಸ್ತ್ಯ ಇರತಕ್ಕಂಥ ಕೃತಿ. ಮತ್ತು ಇಷ್ಟವಾಗೋದೇನಪ್ಪ Panchatantra ಅಂದರೆ ಅದರ ಜಾನಪದ ಶೈಲಿಯಿಂದಾಗಿ, ದೇಸಿಯ ಸೊಗಡಿನಿಂದಾಗಿ ಜನರ ಮನಸ್ಸನ್ನು ನೇರವಾಗಿ ಅದು ಮುಟ್ಟುತ್ತವೆ. ವ್ಯಂಗ್ಯ ವಿಡಂಬನೆಗಳು ಇಲ್ಲಿ ಮುಖ್ಯ ಪೂರಣ ಎಲ್ಲ. ಇದು ಹೇಗೆ ಅಂದರೆ ಅಣಕು ವೀರತೆ ಅಂತ ಹೇಳ್ತಾರೆ ಇದನ್ನ. ಹಾಸ್ಯ ವಿಡಂಬನೆ ಇದರಲ್ಲಿ ಬೇಕಾದಾಗ ಬರುತ್ತೆ. ಕಥೆಗಳನ್ನು ರಾಜಕುಮಾರರಿಗೋಸ್ಕರ ಹೇಳಿದೆ, ಪುಟ್ಟ ಮಕ್ಕಳಿಗಲ್ಲ ಅದು ಹೇಳಿದ್ದು. ಬಹುತೇಕ ಕಥೆಗಳಲ್ಲಿ ಪ್ರಾಣಿ ಪಕ್ಷಿಗಳು ಪಾತ್ರಗಳಾಗಿ ಬರುತ್ತವೆ. ಆದರೆ ಅವು ಆಡೋದೆಲ್ಲ ಮನುಷ್ಯ ಸಹಜವಾದ ಭಾಷೆನೇ, ಮನುಷ್ಯರ ಚಟುವಟಿಕೆಗಳನ್ನು ಕುರಿತೆ. ಅಂದರೆ ಪ್ರಾಣಿಗಳಿಗೆ ಮನುಷ್ಯತ್ವದ ಆರೋಪ, ಇವೆಲ್ಲ ಅನ್ಯೋಕ್ತಿಗಳ ಲೋಕ ಇದು. ಆ ಪ್ರಾಣಿಗಳನ್ನು ನೆವ ಮಾಡಿಕೊಂಡು ಮನುಷ್ಯ ಸ್ವಭಾವವನ್ನ ಮತ್ತು ಅಧಿಕಾರದಲ್ಲಿರ್ತಕ್ಕಂಥ ರಾಜರ ಸ್ವಭಾವಗಳನ್ನೆಲ್ಲ ಇಲ್ಲಿ ವಿಡಂಬನೆ ಮಾಡ್ತಕ್ಕಂಥದ್ದು ಬೇಕಾದ ಹಾಗೆ ಬರುತ್ತೆ. ಅಲ್ಲಿ ಆ ಕರಟಕ, ದಮನಕ, ಪಿಂಗಳಕ ಇವರೆಲ್ಲ ಮಾತಾಡ್ಕೊಳ್ಳೋದ್ರಲ್ಲಿ ಅವರು ರಾಜತ್ವವನ್ನು ಟೀಕೆ ಕೂಡ ಮಾಡ್ತಾರೆ. ಪಂಪ ಹೇಗೆ ರಾಜನ ಆಸ್ಥಾನದಲ್ಲೇ ಇದ್ರೂ ಕೂಡ ರಾಜತ್ವವನ್ನು ನಿರ್ಭಯವಾಗಿ ಅವನು ಸಾರೋದ್ಧಾರವಾಗಿ ಟೀಕಿಸ್ತಾನೆ, ಹಾಗೆ ಇಲ್ಲೂ ಕೂಡ ಅಂಥದ್ದು ಬರುತ್ತೆ. ಹಾಗೆ ಮತ್ತು ವಿಡಂಬನೆ ಪೂರ್ತಿ ಅಲ್ಲ. ಹಾಗಾಗಿ ಲೋಕ ಜೀವನದ, ನಿತ್ಯ ಜೀವನದ ಬದುಕಿನ ಯಶಸ್ಸಿಗೆ ತಿಳುವಳಿಕೆಯ ಭಂಡಾರವಾಗಿ ಈ Panchatantra ದ ಕಥೆಗಳು ಇದ್ದಾವೆ. ಸಮಾಜ ನೀತಿ, ರಾಜನೀತಿ ಎಲ್ಲ ಬರುತ್ತೆ. ವೈವಿಧ್ಯಮಯವಾದ ಪಾತ್ರ ಪ್ರಪಂಚ ಇರುವಂಥದ್ದು. ಇದರಲ್ಲಿ ಪೊಳ್ಳು ಧಾರ್ಮಿಕತೆಯ ಬ್ರಾಹ್ಮಣರಿದ್ದಾರೆ, ಹೇಡಿಗಳಾದಂಥ ಕ್ಷತ್ರಿಯರಿದ್ದಾರೆ, ಜಿಪುಣರಾದಂಥ ವೈಶ್ಯರು ಬರ್ತಾರೆ, ಮೌಢ್ಯದಲ್ಲಿ ಮುಳುಗಿರುವಂಥ ಶೂದ್ರರಿದ್ದಾರೆ. ಹೀಗಾಗಿ ಎಲ್ಲ ಥರ ಇದೆ. ಗದ್ಯವಂತೂ ಬಹಳ ಅದ್ಭುತವಾಗಿ ಬರುತ್ತೆ. ಮತ್ತು PVN ಅವರ ಗದ್ಯ ಕಥನ ರೀತಿಯಂತೂ ಉಳಿದೆಲ್ಲ ಕೃತಿಗಳಿಗಿಂತ ಅತ್ಯಂತ ಉತ್ಕೃಷ್ಟವಾಗಿದೆ. ಕಥೆಯ ದೃಷ್ಟಿಯಿಂದ ನಾನಾಗಲೇ ಹೇಳಿದಾಗೆ ಹೇಗೆ ರಾಜ್ಕುಮಾರ್ ಸಾಹಸಲ್ಲಿ ಮಾಡಿದ್ದಾರೆ, ಇಲ್ಲೂ ಕೂಡ ಅನಗತ್ಯ ಅನ್ನಬಹುದಾದಂಥ ಕವಿಗಳನ್ನೆಲ್ಲ ಬಿಟ್ಬಿಟ್ಟು ಕವಿಯ ಮಾತುಗಳನ್ನು ಅಳವಡಿಸಿಕೊಂಡು ನೇರವಾಗಿ ಕಥನದ ಕಡೆಗೆ ದೃಷ್ಟಿ ಇಟ್ಟು ಸಾಗಿರುವ ಇಲ್ಲಿಯ ಬರಹ ತುಂಬ ಆಕರ್ಷಕವಾಗಿದೆ. ಒಂದು ಆಧುನಿಕ ಕಥಾ ಸಂಕಲನವನ್ನ ಓದ್ತಾ ಇದ್ದೀವೇನೋ ಅನ್ನೋಂಥ ಒಂದು ಭಾವನೆನ ಈ ಕಥೆಗಳು ತಂದುಕೊಡುತ್ತವೆ. ಇವುಗಳನ್ನು ಓದು ನಿಜವಾಗೂ ಅದು ಓದಿದ ಸಾರ್ಥಕವಾಯಿತು ಅಂತಕ್ಕಂಥ ಭಾವನೆ ಬರುತ್ತೆ. ಹಾಗಾಗಿ ಕನ್ನಡದ ಸಾಮಾನ್ಯ ಓದುಗರು ಎಂದೂ ತಾವಾಗಿ ತಾವು ಓದಲು ಹೋಗದಂಥ ಹಳಗನ್ನಡದ ಎರಡು ಚಂಪು ಕಾವ್ಯಗಳನ್ನು ಈ ಗದ್ಯ ಕಥನಗಳ ಮೂಲಕ ಅವರ ಹತ್ತಿರಕ್ಕೆ ಕೊಂಡೊಯ್ಯುವಂಥ ಒಂದು ಸಾರ್ಥಕವಾದ ಕೆಲಸವನ್ನು ಇಲ್ಲಿ ಡಾಕ್ಟರ್ PV Narayan ಅವರು ಮಾಡಿದ್ದಾರೆ. ಹಾಗಾಗಿ PV Narayan ಅವರು ಅವರ ಕೃತಿಗಳಿಂದ ಶಾಶ್ವತವಾಗಿ ಕನ್ನಡದಲ್ಲಿ ಉಳಿಯುವಂಥವ್ರು. ಇದಲ್ಲದೆ ಒಂದೆರಡು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಅವರು ಇನ್ನೊಂದು ಗ್ರಂಥ, ಅದ್ರ ಬಗ್ಗೆ ಡಾಕ್ಟರ್ ಜಿ ರಾಮಕೃಷ್ಣ ಅವರು ಮಾತಾಡ್ತಾರೆ. ಬಹಳ ಬಹುಮುಖವಾದಂಥ ಆಸಕ್ತಿ ಇದ್ದಂಥವ್ರು PV. Narayana ಅವರು. ಹಳಗನ್ನಡ, ನಡುಗನ್ನಡ, ಅದರಲ್ಲೂ ವಚನ ಸಾಹಿತ್ಯದಲ್ಲಿ ಲೋಕವಿಶ್ರುತವಾದಂಥ ಪಾಂಡಿತ್ಯ, ಅದರಲ್ಲಿ ಆಳ ಮತ್ತು ವಿಸ್ತಾರ ಎರಡೂ ಇತ್ತು. ಅವರಿಗೆ ಕನ್ನಡ, ತೆಲುಗು ಭಾಷೆಯಲ್ಲೂ ಕೂಡ ಅದರ ಮೇಲೆ ಪ್ರಭುತ್ವ ಇತ್ತು. ಪಾಲ್ಕುರಿಕೆ ಸೋಮನಾಥನ ತೆಲುಗು ಬಸವಪುರಾಣವನ್ನು ಕಾವ್ಯಾತ್ಮಕವಾಗಿ ಅನುವಾದ ಮಾಡಿದ್ದಾರೆ. ತುಂಬ ಸೊಗಸಾದಂಥ ಅನುವಾದ. ದ್ವಿಲಗ ಅಂತ ಅಲ್ಲಿದ್ರೆ ದ್ವಿಲಗ ಛಂದಸ್ಸಿನಲ್ಲೇ ಇಲ್ಲೂ ಕೂಡ ಹಾಗೆ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲೂ MA ಪಡೆದಿದ್ದು, MA ಪದವಿ ಇತ್ತು ಮತ್ತು ಅದರಲ್ಲಿ ಒಳ್ಳೆಯ ಪ್ರವೇಶ ಇತ್ತು ಅವರಿಗೆ. ಅದಕ್ಕೆ ಅವರು ಇಂಗ್ಲೀಷ್ನಿಂದ ಅನುವಾದ ಮಾಡಿರುವಂಥ ಬರ್ಟ್ರಂಡ್ ರಸೆಲ್ 4 ಕೃತಿಗಳು, ಶೇಕ್ಸ್ಪಿಯರ್ ನಾಟಕಲೋಕ, ಚಾರ್ಲ್ಸ್ ಲ್ಯಾಂಬ್, ಟಾಲ್ಸ್ಟಾಯ್ ಕಥೆಗಳು, ಅರಿಸ್ಟೋಫೇನಿಸ್ನ ನಾಟಕಗಳು, ಮಾರ್ಕ್ವೆಸ್ನ ವ್ಯೂಹ ಅನ್ನೋ ಕಾದಂಬರಿ, ಇವು ಸಾಕ್ಷಿಯಾಗಿದ್ದಾರೆ. ಸಾಹಿತ್ಯ ಅಷ್ಟೇ ಅಲ್ಲದೆ ಅನ್ಯಜ್ಞಾನ ಶಿಸ್ತುಗಳಲ್ಲೂ ಕೂಡ ಅವರಿಗೆ ಆಸಕ್ತಿ ಮತ್ತು ಓದು ಇತ್ತು ಅನ್ನೋದಕ್ಕೆ ಪುರಾವೆಯಾಗಿ ಇವತ್ತು ಬಿಡುಗಡೆಯಾದಂಥ ಈ ತತ್ವೋಪಪ್ಲವ ಸಿಂಹ ಇದೆ. ಅದು ಅದಕ್ಕಿಂತ ಹೆಚ್ಚಾಗಿ ಅದು ಜೊತೆಗೆ ಬರ್ಟ್ರಂಡ್ ರಸೆಲ್ನ ಈ ಪಾಶ್ಚಾತ್ಯ ತತ್ವಜ್ಞಾನದ ಇತಿಹಾಸ ಕುವೆಂಪು ಭಾಷಾ ಭಾರತಿ ಪ್ರಕಟಿಸಿರುವಂಥ ಬೃಹತ್ ಕೃತಿ ಅದಕ್ಕೆ ಸಾಕ್ಷಿ ಇದೆ. ಬರೀ ಇಂಗ್ಲೀಷ್ ಗೊತ್ತಿದ್ರೆ ಮಾತ್ರ ಅದನ್ನು ಅನುವಾದ ಮಾಡೋಕ್ಕಾಗಲ್ಲ, ತತ್ವಶಾಸ್ತ್ರದಲ್ಲೂ ಪ್ರವೇಶ ಇದ್ದವರಿಗೆ ಮಾತ್ರ ಅದನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅವರು ಬಹಳ ಪ್ರಖರ ವಿಚಾರವಾಗಿ ವಾದಿಯಾಗಿದ್ದಂಥವ್ರು, ಬಹಳ ವೈಜ್ಞಾನಿಕ ಮನೋಧರ್ಮ ಇತ್ತವರಿಗೆ. ಅಂಧಶ್ರದ್ಧೆಗಳು, ಅರ್ಥವಿಲ್ಲದ ಮೂಢ ಸಂಪ್ರದಾಯಗಳು ಅಂದರೆ ಅಲರ್ಜಿ. ವೈಯಕ್ತಿಕ ಬದುಕಿನಲ್ಲಿ ತಮ್ಮ ವಿಚಾರಗಳ ಜೊತೆಗೇನೆ ಬದುಕಿದಂಥವರು. ಅನೇಕ ಕಟ್ಟುಕಟ್ಟಲೆಗಳನ್ನು, ಸಂಪ್ರದಾಯಗಳನ್ನು ಅವರು ಬಿಟ್ಟಿದ್ರು. ದೇವರು ಧರ್ಮಗಳ ವಿಷಯಕ್ಕೂ ಅವರೆಂದೂ ಭಾವಾವೇಶಕ್ಕೊಳಗಾಗದ ವೈಚಾರಿಕ ಹಾದಿಯಲ್ಲಿ ಸಾಗಿದಂಥವರು. ಆದರೆ ತಮ್ಮ ಈ ವೈಯಕ್ತಿಕವಾದ ಒಂದು ರೀತಿಯಲ್ಲಿ ಸಂಪ್ರದಾಯ ವಿರೋಧಿ ಅನ್ನಬಹುದಾದಂಥ ವಿಚಾರಗಳನ್ನು, ವೈಚಾರಿಕವೆನ್ನಬಹುದು ಮನೋಭಾವವನ್ನು ತಮ್ಮ ಬದುಕಿನ ಮಾರ್ಗವಾಗಿ ಇಟ್ಕೊಂಡಿದ್ರೆ ಹೊರತು ಬಹಿರಂಗವಾಗಿ ತೋಡಿಕೊಂಡಂಥವರಲ್ಲ, ಮತ್ತು ಯಾರ ಮೇಲೂ ಕೂಡ ಹೇರಕ್ಕೆ ಹೋದಂಥವರಲ್ಲ. ಅವ್ರ ಮನೆಯಲ್ಲೇ ಆದರೂ ಕೂಡ ತಮ್ಮ ವಿಚಾರವನ್ನ ತಮಗೆ ಮಾತ್ರ ಇಟ್ಕೊಂಡಿದ್ರು. ಉಳಿದವರು ತಮ್ಮ ನಂಬಿಕೆ ಶ್ರದ್ಧೆಗಳೊಂದಿಗೆ ಇರಲು ಸರ್ವ ಸ್ವಾತಂತ್ರ್ಯವನ್ನು ನೀಡಿದ್ದರು. ಸೊ ಈ ಮನೋವೃತ್ತಿ ಬಗ್ಗೆ ಎಂದೂ ಅವರು ಹೇಳ್ಕೊಂಡಂಥವ್ರಲ್ಲ. ಒಂದು ರೀತಿಯಲ್ಲಿ ನಿಜಗುಣ ಶಿವಯೋಗಿ ಹೇಳ್ತಾನಲ್ಲ, ಮನದೊಳಗೆ ಬಳಸಿದರ ಅದ್ವೈತವನ್ನು ಬಾಹ್ಯದಲ್ಲಿ ಮನದೊಳಗೆ ಏಕೋಭಾವನೆ ಒಡಗೂಡು ಅಂತ ಹೇಳ್ತಾನ ಅವನು. ಹೊರಗಡೆ ಎಲ್ಲ ನಾನು ದೇವರು ಒಂದೇ, ನಾನೇ ದೇವರು ಅಂತ ಹೇಳ್ಕೊಂಡು ತಿರ್ಗಾಡ್ಬೇಡ, ಮನಸ್ಸಿನಲ್ಲಿ ಇಟ್ಕೋ ಹಾಗೆ. ಹಾಗಾಗಿ ಅವರ ಈ ಬಗ್ಗೆ ವೈಚಾರಿಕ ದೃಷ್ಟಿಕೋನವೇ ಅವರನ್ನು ಬಲವಾಗಿ ಸೆಳೆದು ಈ ಜೈರಾಶಿ ಭಟ್ಟನ ತತ್ವೋಪಪ್ಲವ ಸಿಂಹ ಅಂತಕ್ಕಂಥ ಈ ಸಂದೇಹವಾದ ಅಥವಾ ಚಾರ್ವಾಕವಾದ ಅಥವಾ ನಾಸ್ತಿಕತೆಗೆ ಸಮೀಪವಾದ, ಆದರೆ ಅದು ಯಾವುದೂ ಅಲ್ಲದೇ ಇರತಕ್ಕಂಥ ಕೃತಿಯ ಕಡೆಗೆ ಅವರ ದೃಷ್ಟಿಯನ್ನು ಸೆಳೆದು ಅದನ್ನು ಕನ್ನಡಕ್ಕೆ ಕೊಡಬೇಕು ಅಂತ ಹೇಳಿ ಅವರು ಅನ್ಕೊಂಡಿರ್ಬೇಕು. ಹಾಗಾಗಿ ಈ ನಮ್ಮ ದೇಶದ ಎಲ್ಲ ಬೌದ್ಧ, ಜೈನ, ವೈದಿಕ ಎಲ್ಲ ದರ್ಶನಗಳು ಅಲ್ಲಗಳದು ಯಾವುದರಲ್ಲೂ ಹುರುಳಿಲ್ಲ ಅಂತ ಹೇಳಿ ಹೇಳುವಂಥದ್ದು ಬಹುಶಃ ಅವರ ಮನೋಧರ್ಮಕ್ಕೆ ಹತ್ತಿರವಾದಂಥ, ಅವ್ರು ಹೇಗೆ ಅಂದರೆ ಬಸವಣ್ಣವರು ಹೇಳುವಂಥ ಇಲ್ಲಿಗೆ ಸಲ್ಲುವ ರೀತಿಯಲ್ಲಿ ಬದುಕುವಂಥದ್ದು. ಅದು ಅಂದರೆ ಜಗತ್ತನ್ನು ಅದು ಇರುವ ರೀತಿಯಲ್ಲಿ ಒಪ್ಪಿಕೊಂಡು ಇಲ್ಲಿಗೆ ಸಲ್ಲುವ ಹಾಗೆ, ಈ ಪ್ರಪಂಚಕ್ಕೆ ಸಲ್ಲುವ ಹಾಗೆ ಬದುಕುವಂಥ ರೀತಿಯಲ್ಲಿ ಇರಬೇಕು ಅನ್ನೋದು ಅವರ ಬದುಕಿನ ತತ್ವ ಅಂತ ಅನಿಸುತ್ತೆ. ತಮ್ಮ ಮನೋಧರ್ಮಕ್ಕೆ ಹತ್ತಿರವಾಗುವಂಥ ಕಾರಣದಿಂದ ಸಂಸ್ಕೃತದ ಈ ಜಟಿಲವಾದಂಥ ಗ್ರಂಥವನ್ನು ಕೂಡ ಕನ್ನಡ ಓದುಗರಿಗೆ ಲಭ್ಯವಾಗಿಸಬೇಕು ಅನ್ನೋ ತೀವ್ರವಾದಂಥ ಆಕಾಂಕ್ಷೆಯಿಂದ ಈ ಅನುವಾದದ ಮುಖಾಂತರ, ಅವರ ಇಂಗ್ಲಿಷ್ ಅನುವಾದದ ಮುಖಾಂತರ ಅರ್ಥೈಸಿಕೊಂಡು ಸಂಸ್ಕೃತ ಮೂಲ ಗದ್ಯವನ್ನು ಕನ್ನಡದ ಲಿಪಿಯಲ್ಲಿ ಲಿಪ್ಯಂತರಿಸಿ ಕೊಟ್ಟು ಅದಕ್ಕೆ ಅನುವಾದವನ್ನು ಕೂಡ ಕೊಟ್ಟಿದ್ದಾರೆ. ಅವರ ಇತರೆ ಗ್ರಂಥಗಳ ಸರಳ ಸ್ಪಷ್ಟ ಬರಹದ ಪರಿಚಯ ಇರೋರಿಗೆ ಈ ಗ್ರಂಥದ ಬರವಣಿಗೆಯ ರೀತಿ ಮತ್ತು ಅದರ ಭಿನ್ನತೆ ಗಮನಕ್ಕೆ ಬರುತ್ತೆ. ಆದರೆ ಮೂಲ ಗ್ರಂಥದ ವಸ್ತು ಮತ್ತು ರೀತಿನೇ ಹಾಗಾಗಿರೋದ್ರಿಂದ ಇದು ನಾವೇನು ಮಾಡೋಕ್ಕಾಗಲ್ಲ. ಅದು ಬಹುಶಃ ಅದನ್ನು ಸಾಧ್ಯವಾದಷ್ಟು ಸರಳವಾಗಿ ಆ ಪ್ರಮೇಯವನ್ನು ಜನರಿಗೆ ಮುಟ್ಟಿಸೋದಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಈ ಮೂರು ಗ್ರಂಥಗಳ ಈ 3 ವರ್ಷಗಳಿಗಿಂತ ಈ ಗ್ರಂಥ ಸಿದ್ಧವಾಯಿತು. ಅದು ಇದಕ್ಕೆ ವಿಸ್ತಾರವಾದ ಬೋಧಪ್ರದ ಪ್ರಸ್ತಾವನೆಯನ್ನು ಕೂಡ ಅವರು ಬರೆದ್ರು. ನಾನು ಆಗಲೇ ಹೇಳಿದಾಗ ಅವರ ಆಸ್ಪತ್ರೆ ಸೇರಿದ್ರಿಂದ ಪ್ರಕಟಣೆ ತಡವಾಯಿತು. ನಂತರ ಅವರು ನಮ್ಮ ಪಾಲಿಗೆ ಇಲ್ಲವೇ ಆದಮೇಲೆ ಅದನ್ನು ಪ್ರಕಟಣೆಗೆ ಸಿದ್ಧಪಡಿಸ್ಬೇಕಾ ಬಂತು. ಹಾಗಾಗಿ ಅದರ ಕರಡಚ್ಚುಗಳನ್ನು ತಿದ್ದಿ ಮಾಡಿ ಅದಕ್ಕೆ ಡಾಕ್ಟರ್ ರಾಮಕೃಷ್ಣ ಅವರು ಸೇರಿ ಕೇಳ್ಕೊಂಡು ಅದಕ್ಕೊಂದು ಬೆಲೆಯುಳ್ಳ ಬೆನ್ನುಡಿಯನ್ನು ಕೂಡ ಇದಕ್ಕೆ ಬರೆಸಿ ಹಾಕಿ ಪ್ರಕಟಣೆ ತಂದಿದ್ದೀವಿ. ಇವತ್ತು ಈ 4 ಪುಸ್ತಕಗಳು ಬಿಡುಗಡೆಯಾಗಿ ಒಂದು ರೀತಿಲಿ ನಮಗೆ ಸಮಾಧಾನ ಸಂತೋಷವಾಗಿದೆ. ಹಾಗೆ PVN ಅವರ ಆತ್ಮಕ್ಕೂ ಕೂಡ ಸಮಾಧಾನ ಸಂತೋಷ ಆಗಿದೆ ಅಂತ ಹೇಳಿ ಅಂದುಕೊಂಡು ನನಗೆ ಈ ಸಂದರ್ಭ ಒದಗಿಸಿಕೊಟ್ಟದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರ.